ಬಂಡಿ ಬೆಟ್ಟೆ ತಟ್ಟೆ ನೀವು ಕಟ್ಟಿ ಬಂದಿದ್ದೀರಾ ಸೊ ಇದು ಅವ್ರದ್ದು ಐದನೇ ಬ್ರಾಂಚ್ ಅಂತ ಅನ್ಸುತ್ತೆ ಸೊ ಏನ್ ಹೇಳ್ತೀರಾ ನಿಮ್ಮ ಚಂದನ್ ಅವ್ರಿಗೆ ಜೊತೆಗೆ ನಿಮ್ಗೆ ಫುಡ್ ಪ್ರಿಪೇರ್ ಮಾಡೋದಂದ್ರೆ ತುಂಬಾನೇ ಇಷ್ಟ ಹೋಟೆಲ್ ಮತ್ತೆ ಅದು ನಿಮ್ಗೆ ಆಗ್ ಬರುತ್ತೆ ಚೆನ್ನಾಗಿ ನಿಮ್ಮ ಫುಡ್ ತಿಂದವರೆಲ್ಲ ಯಾರು ಕೂಡ ಮತ್ತೆ ಮತ್ತೆ ತಿನ್ಬೇಕು ಅಂತ ಹೇಳ್ತಿರ್ತಾರೆ ಫ್ಯಾಮಿಲಿ ಮ್ಯಾನ್ ಇದ್ದಾಗ ಅವರು ಸೊ ಇವತ್ತು ಒಂದಿನಕ್ಕೋಸ್ಕರ ಅದಕ್ಕೋಸ್ಕರ ಬಂದೇ ಇರಲಿ ಆ್ಯಂಡ್ ಐ ವೆರಿ ಹ್ಯಾಪಿ ಅವರು ಬಿಸ್ನೆಸ್ ಅಂತ ಹುಡುಕೊತಾರೆ ಚೆನ್ನಾಗಿ ಮಾಡ್ತಾರೆ ಆ್ಯಂಡ್ ಬ್ರಾಂಚಸ್ ಓಪನ್ ಮಾಡಿದ್ದಾರೆ ಈಸ್ ಬೇಸಿಕ್ಲಿ ಇಂಟ್ರೆಸ್ಟೆಡ್ ಇನ್ ದಿಸ್ ಹೋಟೆಲ್ ನಮ್ಮ ತಂದೆ ಕೂಡ ಹೋಟೆಲ್ನವ್ರು ಇದ್ದವರು ಸೊ ಐ ವೆರಿ ಹ್ಯಾಪಿ ಫಾರ್ ಇಮ್ ಆ್ಯಂಡ್ ಆಮ್ ಗ್ಲಾಡ್ ನನಗೆ ಐ ಕುಡ್ ಮೇಕ್ ಟೈಮ್ ಕಮ್ಮಿ ಹೋಟೆಲ್ಗಳಾಗಿರ್ವಾದ ಸಪೋರ್ಟ್ ಅಪ್ ಆಶೀರ್ವಾದ ಅಲ್ಲ ಎಸ್ ಮ್ಯಾಮ್ பழகால பழகாலமா இத குபத்திரங்க நம்ம கையேனக்கா நீங்க கொடுறேன் நீங்க ಒಳ್ಳೆದಾಗ್ಲಿ ಯಾರಾದ್ರೂ ತಂದೆ ಒಂದು ஹோಟಲ್ ಮಾಡಬೇಕು ಅದರಲ್ಲಿ ನಿಮಗೆ ಇಷ್ಟ ಆಗುವಂತ ಫುಡ್ ಗಳನ್ನು ಜನರಿಗೆ ಕೊಡಬೇಕು अदर ನಮ್ಮ ಹುಡುಗರೆಲ್ಲ ಮಾಡಿದರೆ ஹோಟಲ್ಸ್ ಮಾಡ್ತಾ ಇದ್ದಾರೆ ಇದು ಏನೋ ಮನೆ ಇದೆ ನಿಮ್ಮದೇ ಆದಂತ ಒಂದು ஹோಟಲ್ ನಾವು ಫೇವರಿಟ್ ಫುಡ್ಸ್ ನ್ನು ನಾವು ಅಂತ ಇಷ್ಟ ಒಂದು ಬಹಳ ಆಸಕ್ತಿ ಇದ್ದಿದ್ದು ಒಂದು ಹೋಟೆಲ್ ವ್ಯವಹಾರ ಮಾಡಿದ್ರೆ ಆ ಹೆಸರು ಉಳಿಸೋಂಗೆ ಅದ್ರ ತಕ್ಕಂತೆ ಆ ಒಂದು ಆ ಒಂದು ಯೋಗ್ಯತೆಗೆ ನಾನು ಮಾಡಬೇಕಾಗತ್ತಮ್ಮ ನನಗೆ ನನ್ನ ತಂದೆಗೆ ಒಂದು ಅರ್ಹತೆ ಆ ಹೋಟೆಲ್ ವ್ಯವಹಾರದಲ್ಲಿ ನನಗಿದೆ ಅಂತ ನನಗೆ ಗೊತ್ತಿಲ್ಲ ಅಟ್ಲೀಸ್ಟ್ ಆ ಹೋಟೆಲ್ ನಡೀತಾ ಇದ್ದೆ ಏನಂದ್ರೆ ಹೋಟೆಲ್ ತುಂಬಾ ಊಟ ಹಾಕೋರು ಅಂತಂದ್ರೆ ಅದು ನಾನು ಮನೇಲೆ ಮಾಡ್ತಾ ಇದ್ದೀನಿ ನನಗೆ ಸಾಕು ಇನ್ನು ಮುಕ್ಕಿದವ್ರನ್ನ ಗಡಿಯಾರ ಮಾಡ್ತಾ ಇದಾರೆ ಸಾಕು ಇನ್ನ ಲೋಕಸಭೆ ಎಲೆಕ್ಷನ್ಸ್ ಬರ್ತಾ ಇದೆ ಈ ಸುದೀಪ್ ಅವರನ್ನ ಎಲ್ಲಾ ಜಿಲ್ಲೆಗಳಲ್ಲೂ ಸ್ಟಾರ್ ಕ್ಯಾಂಪೇನ್ ಆಗಿ ನೋಡಬಹುದಾ ಅಂತ ನನಗೆ ಸದ್ಯಕ್ಕೆ ಯಾರು ಏನು ಅಪ್ರೋಚ್ ಮಾಡಿಲ್ಲ ಸೊ ಲಾಸ್ಟ್ ಟೈಮ್ ಹೋದಾಗಲೂ ನನಗೆ ಯಾವ ವಿಚಾರವಾಗಿ ಯಾರಿಗೋಸ್ಕರ ಹೋದೆ ಅಂತ ಹೇಳಿದ್ದೀನಿ ಸೊ ಎಲೆಕ್ಷನ್ಗೂ ಇಲ್ಲದಿದ್ದರು ನಾನು ಸ್ವಲ್ಪ ದೂರ ಬಟ್ ಇವತ್ತವರೆಗೂ ನಾನು ಯಾರು ಓದಿದ್ದು ಯಾರು ಕರೆದಿಲ್ಲ ಆ್ಯಂಡ್ ಸದ್ಯಕ್ಕೆ ನಾನು ಈಗ ಆಲ್ರೆಡಿ ಫ್ಯಾನ್ಸ್ ಆಗಲಿ ಫ್ರೆಂಡ್ಸ್ ಆಗಲಿ ಮನೆಗೆ ನುಗ್ಗಿ ನನಗೆ ಹೊಡೆದಿಲ್ಲ ಅಷ್ಟೇ ಕ್ರಿಕೆಟ್ ಕ್ರಿಕೆಟ್ ಅನ್ಕೊಂಡು ನನಗೆ ತಮಾಷೆ ಮಾಡ್ಕೊಂಡು ಕೂತಿದ್ದಾರೆ ಇನ್ನು ಮತ್ತೆ ಶೂಟಿಂಗ್ ಬಿಟ್ಟು ಎಲೆಕ್ಷನ್ಗೆ ಹೋದ್ರೆ ಮೋಸ್ಟ್ಲಿ ಯಾರು ಯಾವ ಏನೋ ಹೆಚ್ಚು ಕಮ್ಮಿ ಯಾವ್ದು ಆಗೈತೆ ಅಲ್ಲಿ ಮಟ್ಟಿಗೆ ತಳ್ಳದ್ ಬೇಡ ಒಂದು ಹದಿನೈದು ಇಪ್ಪತ್ತು ದಿನ ಶೂಟಿಂಗ್ ಬ್ಯಾಲೆನ್ಸ್ ಇದೆ ನಡೀತಾ ಇದೆ ಅದು ಮುಗಿದ್ರೆ ಮ್ಯಾಕ್ಸ್ ಮುಗಿಸ್ತಾ ಒಂದು ಹೇಳ್ತೀನಿ ಇವಾಗ ಹೋಟೆಲ್ಗೆ ಬರ್ತಾರ ಅಲ್ವ ಬರ್ತಾರ ಅಲ್ವಾ ನಾನು ಬರ್ತೀನಿ ಬಂದಾಗ ಬರ್ಲಿಲ್ಲ ಅಂದ್ರೆ ಬಂದಿಲ್ಲ ಅಂತ ಅರ್ಥ ಒಂದು ಅರ್ಥ ಮಾಡ್ಕೊಳ್ಳಿ ಆತ ನನಗಿಲ್ಲ ಸಿನಿಮಾ ಕಂಪ್ಲೀಟ್ ಮಾಡ್ಬೇಕು ಕೆಲವು ಟೈಮಲ್ಲಿ ಏನಾಗುತ್ತೆ ಆ ಮಾಡ್ತಾ ಶೂಟಿಂಗ್ ಅಲ್ಲಿ ಟೈಮ್ ತಗೊಳತ್ತೆ ಯಾರು ಬೇಕಂತ ಮಾಡ್ತಾ ಇರೋದು ಯಾವ ಖಂಡಿತವಾಗಿ ಕ್ರಿಕೆಟ್ ಇಂದ ಡಿಲೇ ಆಗಿತ್ತಲ್ಲ ಅದು ಇಟ್ಸ್ ಅ ಬಿಗ್ ಫುಲ್ ಸೊ ನಡೀತಾ ಇದೆ ಇನ್ನೊಂದು ಹದಿನೈದು ದಿನ ಆದ್ರೆ ಐ ತಿಂಕ್ ಮ್ಯಾಕ್ಸ್ ಮುದ್ದು ಫಿಫ್ಟೀನ್ ಟು ಏಯ್ಟೀನ್ ಡೇಸ್ ಮ್ಯಾಕ್ಸ್ ಬ್ಯಾಲೆನ್ಸ್ ಇದೆ ಅಲ್ಲೇ ಇದ್ದೀನಿ ಈಗ ಆ್ಯಕ್ಚುಲಿ ಇದಕ್ಕೋಸ್ಕರ ಬಂದೆ ನಾನು ಸೊ ವಾಪಸ್ಸು ನಾಳೆ ಹೊರಟೆ ಬೆಳಗ್ಗೆ ಐ ಥಿಂಕ್ ಇಟ್ ಒನ್ ಒನ್ಸ್ ಶೆಡ್ಯೂಲಲ್ಲಿ ಮುಗ್ದೋಯಿತು ಐ ಥಿಂಕ್ ಪ್ರಾಬಬ್ಲಿ ಪ್ರಾಬಬ್ಲಿ ವಿ ಆರ್ ಹೋಪಿಂಗ್ ದಟ್ ಮೇಯಲ್ಲಿ ಐ ಮೈ ನಮಾಶಿ ಈಗ ಕೆಲವು ವರ್ಷಗಳ ಹಿಂದೆ ಒಂದ್ ಎರಡ್ ಮೂರು ಸಿನಿಮಾಗಳು ಬಹಳ ದೊಡ್ಡದಾಗಿ ಓಡಿತು ಕನ್ನಡ ಚಿತ್ರರಂಗ ಬಾವುಟ ಎಲ್ಲ ಕಡೆ ಹಾರ್ಟಿದೆ ಅಂತಾನು ಬಂತು ಸೊ ಹಾಗೆ ಅಪ್ಸ್ ಅಂಡ್ ಡೌನ್ ಇರುತ್ತೆ ಅರ್ಥ ಆಯ್ತಾ ಒಳ್ಳೆ ಸಿನಿಮಾ ಬಂದಾಗ ಜನ ಬಂದಿಲ್ಲ ಅಂತ ಏನಿಲ್ಲ ಬರ್ತಾರೆ ಇನ್ನೊಂದು ಟೈಮ್ ಚೇಂಜ್ ಆಗ್ತಾ ಇರುತ್ತೆ ಕಾಲದ ಪ್ರಕಾರ ನಾವು ಚೇಂಜ್ ಆಗಬೇಕಾಗತ್ತೆ ಬದಲಾಗಬೇಕಾಗತ್ತೆ ಓ ಟಿ ಟಿ ಅಂತ ಬಂದಾಗ ಏನಾಗುತ್ತೆ ದೇರ್ ಇಸ್ ಅ ಚೇಂಜ್ ಹ್ಯಾಪನಿಂಗ್ ಬರೀ ಕನ್ನಡ ಮಾತ್ರ ಅಲ್ಲ ಪ್ರತಿ ಲ್ಯಾಂಗ್ವೇಜಸ್ಗೂ ದೇರ್ ಇಸ್ ಅದು ಪ್ರಾಬ್ಲಮ್ ಇದೆ ಅದೆಲ್ಲ ಔಟ್ ಅಂದರೆ ನಡೆಯುತ್ತೆ ಒಳ್ಳೊಳ್ಳೆ ಸಿನಿಮಾ ಆಗುತ್ತೆ ಅಪ್ಸ್ ಅಂಡ್ ಡೌನ್ಸ್ ಮೂವ್ ಆನ್ ಅಷ್ಟೆ ಈಗ ಕ್ರಿಕೆಟ್ ಬಿಟ್ಬಿಡಿ ಬಂದಿರೋ ಸಹೋದರ ಚಂದನ್ ಒಂದು ರೆಸ್ಟೋರೆಂಟ್ ಇನ್ನೊಂದಾಗ್ಲಿ ಇನ್ನು ಬೆಳೀಲಿ ಅಂತ ಹೇಳ್ತಾ ಅದ್ಭುತವಾಗಿ ಮಾಡಿದ್ದಾರೆ ಅವನಿಗೆ ಒಂದು ಅವರಿಗೆ ಒಂದು ಆಸೆ ಅಂಡ್ ಕುಕಿಂಗ್ ಅವರ ಒಂದು ಪ್ಯಾಶನ್ ಅವರು ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತಾರೆ ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತಾರೆ